ಯಾಕೋ ದೇವು, ಯಾಕೆ ಹಂಗೆ ಮನ್ಸಿಗೆ ಬೇಜಾರು ಮಾಡ್ಕೊಂಡು ನಿಂತಿದ್ದಿ? ಮತ್ತೇನು ಬಿಡು ಗೆಳೆಯ, ಹಾಂ, ನಾವು ಇಷ್ಟಪಟ್ಟು ಮದುವೆ ಮಾಡತ್ತೀವಿ. ನಾವು ಇಷ್ಟಪಟ್ಟಿವಿ ಅನ್ನೋದಕ್ಕಿಂತ ಅವರಿಬ್ರು ಇಷ್ಟಪಟ್ಟಾರ ಅಂತ ಹೇಳಿನಲ್ಲ ಮದುವೆ ಮಾಡಕತ್ತಿದ್ದು. ಆದ್ರೆ ಈಗ ಎಲ್ಲ ಶಾಸ್ತ್ರಗಳು ಆಗಾಕತ್ತವು, ನಾಳಿಲ್ಲ ನಾಡ್ದನ ಮದ್ವೆಗೆ ಬಂದು ನಿಂತೈತಿ. ಇವರು ಇಂಥ ಹೊತ್ನಾಗ ಈ ರೀತಿ ರಗಳಿ ತಗೊಂಡು ನಿಂತ್ರ ನಾಳೆ ನಮ್ಮ ಮಾನ ಮರ್ಯಾದೆ ಏನಾಗ್ಬೇಡು? ಇಲ್ಲಿ ನೋಡಪ್ಪ, ಮಾನ ಮರ್ಯಾದೆ ಅಂತ ಕೂತ್ಕೊಂಡ್ರೆ ನಾವು ನಾಳೆ ನಮ್ಮ ಮಕ್ಕಳ ಜೀವನನ ನಾವ ಹಾಳು ಮಾಡ್ದಂಗೆ ಆಕೈತಿ. ಈಗ ಒಂದು ಕೆಲಸ ಮಾಡು. ಅಪ್ಪ, ಏನೋ ಜೀವನ್ ಜೀವನ್ ಬಂದ್ಯಪ್ಪ, ಬಾ, ನಿನ್ ಸಲುವಾಗಿನ ಕಾಯಕತ್ತಿದ್ದೆ. ಅಂದಂಗೆ ಎಲ್ಲಿ ಹೋಗಿದ್ದೆ ಇಷ್ಟೊತ್ತನ? ಅದು ಮಾವ, ನಾನು ಸೌಮ್ಯನ್ ಕರ್ಕೊಂಡು ಮಾರ್ಕೆಟಿಗೆ ಹೋಗಿದ್ದೆ. ಅದೊಂದು ಸ್ವಲ್ಪ ಏನೇನೋ ಉಡಿ ಸಾಮಾನು ಬೇಕಿತ್ತಂತ, ಸೀರೆ ಅದೆಲ್ಲ ಬೇಕಿದ್ವು ಅಂತ ಅಮ್ಮ ಹೇಳಿದ್ಲಂತ. ಹಾಗಾಗಿ ಸೌಮ್ಯ ನಾನು ಹೋಗಿದ್ವಿ. ಬಂದ್ ಕೂಡ್ಲೇನ ನನಗ ಸ್ವಾತಿ ಎಲ್ಲ ವಿಷಯ ಹೇಳಿದ್ಲು. ಅಂದಂಗ ಏನ್ ಪಾಪ ಇದು ಸಡನ್ ಆಗಿ ಯಾಕೆ ಹಿಂಗೆ ಡಿಸಿಷನ್? ಜೀವನ್, ಅದು ನನಗೂ ಏನಂತಂದೇಳಿ ಗೊತ್ತಾಗತ್ತಿಲ್ಲಪ್ಪ. ಇಷ್ಟೆಲ್ಲ ಆತ್ ನೋಡಪ್ಪ. ಏನೋ ಸಿಟ್ಟೊಳಗಡೆ ನಾನು ಸ್ವರೂಪಂದ ಸೌಮ್ಯನ್ ಮದ್ವೆ ಆಗ್ಬಿಡಂತ ಹೇಳ್ಬಿಟ್ಟೆ. ಕಾವ್ಯಾನೋ ಸಿಟ್ಟು ಮಾಡ್ಕೊಂಡು ಹೋದ್ಲು. ಆದ್ರೆ ಆಕೆ ಕೇಳಿಸ್ಕೊಂಡಾಳ ಇಲ್ಲ ನನಗೂ ಅಷ್ಟು ಸರಿ ಗೊತ್ತಿಲ್ಲ. ಆದ್ರೆ ಈಗ ಮುಂದೆ ಹೆಂಗ ಅನ್ನೋದು ನನಗೆ ಗೊತ್ತಾಗತ್ತಿಲ್ಲ. ನಾನು ಆಕಿನ ನೋಡ್ಕೊಂಡೇನಿ ಅನ್ನೋ ಕಾರಣಕ್ಕೆ ಸೌಮ್ಯ ಮದ್ವೆಗೆ ಒಪ್ಕೊಂತಾಳಂತ ಅನಿಸ್ತೈತಿ. ಆದ್ರ ಆಕಿಗೆ ನಾನು ನೋಡ್ಕೊಂಡೇನಿ ಅನ್ನೋ ಒಂದೇ ಒಂದು ಅಧಿಕಾರದ ಮೇಲೆ ಕೇಳೋದು ಎಷ್ಟರ ಮಟ್ಟಿಗೆ ಸರಿ ಇರ್ತೈತಿ ಅಂತಪ್ಪ. ಪಾಪ ಅದೆಲ್ಲ ಇರ್ಲಿ. ಆದ್ರೆ ಈಗ ನೀವು ನಿಜವಾಗ್ಲೂ ಸೌಮ್ಯನ ಜೊತೆಗ ಸ್ವರೂಪ್ನ ಮದುವೆ ಮಾಡ್ಬೇಕಂತ ಅನ್ಕೊಂಡಿರಿ. ಮತ್ತಿನ್ನೇನಪ್ಪ, ಕಾವ್ಯಾಗ ಸ್ವರೂಪಕ್ಕ ಇಬ್ರಿಗೂ ಇಷ್ಟನೇ ಇಲ್ಲ ಅಂದ್ಮೇಲೆ ಹಿಂಗ್ ಒತ್ತಾಯಪೂರ್ವಕವಾಗಿ ಮದುವೆ ಮಾಡಿದ್ರೆ ಏನು ಉಪಯೋಗ ಹೇಳಿ ನೋಡೋಣ. ಮಾವ, ಅದು ಹಂಗಲ್ಲ, ಇನ್ನೊಂದ್ಸಲ ಅವ್ರನ್ನೆಲ್ಲಾರನ್ನೂ ಕರೆಸಿ ಮಾತಾಡಿದ್ರೆ ಆಗ್ತಿತ್ತೇನ ಅಂತ. ಅಲ್ಲೋ ದೇವು, ಒಂದ್ಸಲ ಮನೆ ಮಂದಿನೆಲ್ಲ ಕರೆದ್ಬಿಡು, ಎಲ್ರ ಮುಂದೆ ಈಗ ಆಗಿದ್ದ ವಿಷಯ ತಿಳಿಸಿ ಹೇಳು. ಮುಂದಿಂದ ಅವ್ರು ಯಾರು ಏನೇನು ಹೇಳ್ತಾರೋ ಅವ್ರ ಸಜೆಷನ್ ಅದ್ರ ಪ್ರಕಾರ ಮುಂದುವರ್ಯಾಕೆ ಬರ್ತೈತಿ. ಈಗ ಹಿರಿಯರ ಸ್ಥಾನದಾಗ ನಾವ ಅದೇವಿ, ನಾವ ನಿಂತು ಮುಂದಿನ ಡಿಸಿಷನ್ ತಗೋಬೇಕು. ಈಗ ಅವರು ಬೇಜಾರು ಮಾಡ್ಕೊಂತಾರ, ಇವ್ರು ಬೇಜಾರು ಮಾಡ್ಕೊಂತಾರ, ಮನಿ ಮಾನ ಮರ್ಯಾದೆ ಹಾಳಾಗ್ತೈತಿ, ಬಂದಿದ್ದ ಜನ ಏನಂತಾರ ಅಂತ ನೋಡ್ಕೊಂತ ನಿಂತ್ರ ನಾಳೆ ನಮ್ಮ ಮಕ್ಳ ಜೀವನ ನಾವ ಕೈಯಾರೆ ಹಾಳು ಮಾಡ್ದಂಗೆ ಆಕೈತಿ. ಅದಕ್ಕೆ ಅವ್ರನ್ನ ಇಷ್ಟನ್ನು ಇನ್ನೊಮ್ಮೆ ಕರ್ಸು, ಮನಿ ಮಂದಿನೂ ಕರ್ಸು, ಅವರು ಏನಂತಾರ ನೋಡು, ಅವ್ರ ಒಪಿನಿಯನ್ ಕೇಳ್ಕೊ, ಮನಿ ಮಂದಿ ಒಪಿನಿಯನ್ ಕೇಳ್ಕೊ. ಅದಕ್ಕಿಂತ ಮೇಲಾಗಿ ನಿನ್ನ ಮಗಳು ಕಾವ್ಯಾನ ಒಪಿನಿಯನ್ ಕೇಳ್ಕೊ. ಅಕ್ಕಿ ಮದ್ವಿಗೆ ಒಪ್ಕೊಂತೀನಿ ಅಂತ ಅಂದ್ಲ, ಎಲ್ಲ ಸರಿ ಐತಿ ಅಂತ ಅಂದ್ರೆ ಮದುವೆ ಮಾಡಕ್ ಬರ್ತೈತಿ. ಅಷ್ಟ ಅಲ್ಲ, ಮುಂದ ಅವ ಮತ್ತ ಹೆಣ್ಮಕ್ಳ ಹತ್ರ ಮಾತಾಡ್ತಿರ್ತಾನ. ಯಾಕಂದ್ರ ಅವಂದು ಕೆಲಸನ ಹಂಗ, ಅಂದ್ರ ಕೆಟ್ಟ ದೃಷ್ಟಿಯಿಂದ ಅಂತ ಹೇಳಕತ್ತಿಲ್ಲ. ಈಗ ಅವ್ನ ಪ್ರೊಫೆಷನ್ ತಕ್ಕಂಗ ಅವ ನ್ಯಾಯ ಒದಗಿಸ್ಕೊಡ್ತಾನ. ಅದನ್ನೆಲ್ಲ ಆಕಿ ತಪ್ಪು ತಿಳ್ಕೊಂಡು ನಾಳೆ ಜಗಳ ಮಾಡ್ಕೊಂತ ಸಂಬಂಧ ಕಲ್ಪಿಸ್ಕೊಂತ ಹೋಗ್ಬಿಟ್ರ ನಾಳೆ ಸಮಾಜದೊಳಗಡೆ ಅವನಿಗಿರುವಂತ ಗೌರವ ಏನಾಗ್ಬೇಡ. ಇದಕ್ಕೆ ನನಗೂ ಒಂದು ಸ್ವಲ್ಪ ಚಿಂತೆ ಆಗತ್ತೈತೆ ನೋಡಪ್ಪ. ಮುಂದೆ ನೀ ಹೆಂಗಂತ ನಿನಗೆ ಬಿಟ್ಟಿದ್ದು, ನನಗೇನು ಅದು ಬಿಟ್ಟು ಬೇರೆ ಏನೂ ಇಲ್ಲ ನೋಡು. ಅಲ್ಲೋ, ನೀನು ನನ್ನ ಗೆಳೆಯ ಆದಿದಿ, ನಿನ್ನ ಮಾನ ಮರ್ಯಾದೆ ಹೋದ್ರೇನು ನನ್ನ ಮಾನ ಮರ್ಯಾದೆ ಹೋದ್ರೇನು ಎಲ್ಲ ಒಂದ ಅಲ್ಲ. ಇನ್ನೊಂದ್ಸಲಿ ಕೇಳ್ತೀನಿ, ಕಾವ್ಯ ಏನಾರ ಸ್ವರೂಪ್ನ ಮದ್ವೆ ಆಗಕ್ಕೆ ಒಪ್ಕೊಂತಾಳ, ಸ್ವರೂಪಕ್ಕೂ ಕಾವ್ಯನ ಮದ್ವೆ ಆಗಕ್ಕೆ ಇನ್ನೂ ಇಷ್ಟ ಐತಿ, ಮುಂದೆ ಏನ ಬಂದ್ರು ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತಂದ್ರೆ ಅವ್ರಿಬ್ರಿಗೂ ಒಟ್ಟಿಗೆ ಮದುವೆ ಮಾಡಕ್ ಬರ್ತೈತಿ. ಇಲ್ಲ ಅಂತಂದ್ರೆ ಮುಂದೆ ಏನಾರ ಬೇರೆ ವಿಚಾರ ಮಾಡಕ್ ಬರ್ತೈತಿ. ಆದ್ರ ಮಾತ್ರ ನನ್ನ ಎರಡು ಹೆಣ್ಮಕ್ಳೊಳಗೆ ಒಬ್ರು ಮಾತ್ರ ನಿನ್ನ ಮನೆ ಸೊಸೆಯಾಗಿ ಬರ್ತಾರ. ಹಂಗಲ್ಲಪ್ಪ, ಈಗ ಸೌಮ್ಯನ ಮದ್ವೆ ಮಾಡ್ಕೊಳಕತ್ತೇವಂದ್ರ ನನಗೇನು ಬೇಜಾರಿಲ್ಲ. ಆದ್ರ ಮುಂದೆ ಕಾವ್ಯನ್ ಜೀವನ ಹೆಂಗ ಅಂತ ಯೋಚನೆ ಮಾಡ್ಬೇಕು. ಇನ್ನ ಕಾವ್ಯನ್ ಮದ್ವೆ ಆಗಕತ್ತೈತಿ ಅಂತಂದ್ರ ಸೌಮ್ಯಾಗೇನು ತೊಂದರೆನೇ ಇಲ್ಲ. ಯಾಕಂತಂದ್ರ ಏನು ಯಾರ ಜೊತೆ ಮದ್ವೆ ಫಿಕ್ಸ್ ಆಗೈತೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದೈತಿ. ನೀವು ಒಂದ್ ಸ್ವಲ್ಪ ಹಗುರ್ಕ ವಿಚಾರ ಮಾಡಿ ಡಿಸಿಷನ್ ತಗೋಬೇಕು. ಹಂಗಂತಂದ್ ಹೇಳಿ ಒತ್ತಡದೊಳಗಡೆ ತಗೊಳ್ಳೋದು ಬೇಡ ಅಂತ ನಾನು. ಈಗ ನೀ ಏನ್ ಡಿಸಿಷನ್ ತಗೊಂತಿ ನೋಡಪ್ಪ, ಅದಕ್ಕೆ ನಾವೆಲ್ಲ ಭದ್ರಾಗದೀವಿ. ಹಿಂಗ ನೀನು ಬೇಜಾರ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಡೆಯೋದಿಲ್ಲ. ಒಂದು ಫೈನಲ್ ಡಿಸಿಷನ್ ಕರೆಕ್ಟ್ ಆಗಿರೋದನ್ನ ತಗೋಬೇಕು. ಏನ್ ನೋಡು, ನೀನು ನಿನ್ ಮಗ ನಮ್ಮ ಮನೆ ಮಂದಿ ಎಲ್ಲರೂ ಸೇರಿ ಏನ್ ಡಿಸಿಷನ್ ಹೇಳ್ತೀರಿ ಅದಕ್ಕೆ ನಾನು ಭಾಗಿಯದೇನೆ. ಸರಿಯೋ, ನೀ ಹೇಳ್ದಂಗಾಗ್ಲಿ. ಈ ವಿಷಯದಾಗ ನಾವು ಹಿಂಗ ಬೇಜಾರ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಡೆಯೋದಿಲ್ಲ. ಇವತ್ತ ನಾಳೆ ಅಂತಂದ್ ಹೇಳಿ ಏನಾದ್ರೂ ಕೆಟ್ಟದಾಗೋದಿತ್ತಂದ್ರೆ ಆಗತ್ತಿತ್ತ. ಆದ್ರೆ ಅದಾಗೋದ್ಕಿಂತ ಮುಂಚೆ ನಾವು ತಪ್ಪಿಸ್ಬೋದಲ್ಲ. ಸುಮ್ಮನೆ ನಾಡ್ದ ಮದ್ವೆಗೆ ಬಂದವ್ರ ಮುಂದೆ ಮರ್ಯಾದೆ ಹೋಗೋದ್ಕಿಂತ ಇಲ್ಲೇ ಏನಾರ ಒಂದು ವಿಚಾರ ಮಾಡಿ ಡಿಸಿಷನ್ ತಗೊಳಕ್ ಬರ್ತೈತಿ. ಹ್ಮ್ ಸರಿ, ಎಲ್ಲಾರನ್ನೂ ಕರಿ. ಇಲ್ಲಿ ನೋಡು ಜೀವನ್, ಹೋಗಿ ಎಲ್ಲಾರನ್ನೂ ಕರ್ಕೊಂಡ್ ಬಾ ಈಗ. ಸರಿ ಪಾಪ, ಕಾವ್ಯ? ಹೌದು, ಕಾವ್ಯ, ಸ್ವರೂಪ, ಸೌಮ್ಯ ಎಲ್ಲಾರು ಬರ್ಬೇಕಿಲ್ಲ. ನಿಮ್ಮಮ್ಮ, ನಿಮ್ಮತ್ತಿ ಎಲ್ಲಾರನ್ನೂ ಕರ್ಕೊಂಬ. ಹಾ ಪಾಪ. ಹಂಗ ಸ್ವಾತಿನೂ ಕರ್ಕೊಂಬ. ಸರಿ ಪಾಪ. ನನಗಂತೂ ಕೈಕಾಲ ಆಡ್ವಲ್ದಾಗೈತೋ, ಏನ್ ಮಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ. ಏನೋ ನನ್ನ ಮಗನ ಕಳಿಸಿ ಕರ್ಕೊಂಬ ಅಂತೇನೋ ಅಂದೆ. ನಾನ್ ನಿನ್ ಜೊತೆಗೆ ಇರ್ಬೇಕಾದ್ರೆ ಯಾಕೆ ಹೆದರ್ತೀಯೋ? ನೀನ್ ನನ್ನ ಜೊತೆಗೆ ಅದೇ ಅನ್ನೋ ಒಂದು ಧೈರ್ಯದ ಮೇಲೆ ಇಷ್ಟೆಲ್ಲ ಧೈರ್ಯದಿಂದ ಇರೋದು ನಾನು. ಈ ಜಾಗದಾಗ ಬೇರೆ ಯಾರು ಇದ್ದಿದ್ರು ಇಷ್ಟೊತ್ತಿಗೆ ನಾನು ಕುಸ್ದ ಬೀಳ್ತಿದ್ದೆ. ಹ್ಮ್ ಈಗ ನೋಡು, ನೀನು ನಿನ್ ಕಣ್ಣೆದ್ರಿಗ ಎರಡ ಎರಡು ಸತ್ಯ, ಅದನ್ನ ನೀವು ಒಪ್ಕೋಬೇಕು. ಒಂದು, ಸ್ವರೂಪ್ ಜೊತೆಗೆ ಕಾವ್ಯನ್ ಮದುವೆ ಮಾಡ್ಬೇಕು, ಇಲ್ಲ ಅಂದ್ರ ಸೌಮ್ಯನ್ ಮದುವೆ ಮಾಡ್ಬೇಕು. ಅಷ್ಟೇ ನಿನ್ ಕಣ್ ಮುಂದಿರೋದು. ಆಮೇಲೆ ಮಾನ ಮರ್ಯಾದೆ ಅದು ಇದು ಅಂತ ಚಿಂತೆ ಮಾಡಬೇಡ. ಯಾಕಂತಂದ್ರ ಮಕ್ಕಳಕ್ಕಿಂತ ಬೇರೆ ಹೆಚ್ಚಿಂದ ಏನೂ ಇಲ್ಲ. ಅವ್ರ ಜೀವನ ಚಲೋ ಇತ್ತು ಅಂತಂದ್ರ ಮುಂದೆ ತಾನ ಎಲ್ಲ ಸರಿ ಆಗ್ತೈತಿ. ಈಗಿಂದ ಯೋಚನೆ ಮಾಡ್ಕೊಂತ ಕುಂತ್ರ ಮುಂದಿಂದು ಒಳ್ಳೇದನ್ ಜೀವನ ಕೈ ಕೈಯಿಂದ ತಪ್ಪೋದಂಗ ಆಕೈತಿ ನೋಡು. ಹೌದು, ನೀ ಹೇಳಾತಿದ್ ನಿಜಾನ. ಈಗ ನಾವು ಒಂದು ಕರೆಕ್ಟ್ ಡಿಸಿಷನ್ ತಗೋಬೇಕು. ಎಲ್ಲಾರು ಏನ್ ಹೇಳ್ತಾರ ನೋಡೋಣ, ಆಮೇಲೆ ಮುಂದಿನ ಮುಂದೆ. ಹೌದಲ್ಲ? ಹ್ಮ್ ಅಪ್ಪ, ಎಲ್ಲರಿಗೂ ಕರ್ದೇನಿ. ಅಮ್ಮಗ ವಿಷಯ ಗೊತ್ತೈತನ? ಏನಪ್ಪ, ನನಗೂ ಗೊತ್ತಿಲ್ಲ. ಇಲ್ಲ, ಯಾಕೋ ಅಮ್ಮ ಸಿಡಿಮಿಡಿ ಮಾಡಾತಾಳ.
ರೀ ರೀ.
ಉರ್ಮಿ, ಬಂದ್ಯಾ? ಬಾ, ನಿಮ್ಮ ಹತ್ರನ ಎಲ್ಲರ ಹತ್ರ ಮಾತಾಡ್ಬೇಕಿತ್ತು. ಒಂದ್ ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಮಾತಾಡೋದೈತಿ, ಬಾ.
ಏನು ಬೇಕಾಗಿಲ್ಲ. ಏನ್ ನಿಮ್ದು? ಹಾ, ಆ ಹಾಳಾದಕ್ಕಿ ಸಲುವಾಗಿ ಈಗ ನನ್ನ ಮಗಳ ಜೀವನನ ಬಲಿ ಕೊಡಕತ್ತೀರನ ನೀವು?
ಉರ್ಮಿಳಾ, ಯಾಕೆ ಏನಾರ ಮಾತಾಡತ್ತಿದ್ದೀನಿ ನೀನು? ಇಲ್ಲಿ ಏನಾಗೈತೆ ಅನ್ನೋದ್ರ ತಿಳ್ಕೊಂಡ್ರೆ ತಿಳ್ಕೊಂಡೇನ?
ಅದೆಲ್ಲ ನನಗೆ ಬೇಡ ರೀ. ನನ್ನ ಮಗಳ ಮದ್ವೆ ಇವ್ರ ಮಗನ ಜೊತೆ ನಡಿಬೇಕು ಅಷ್ಟ. ಈಗ ಮೊನ್ನೆ ಮದ್ವೆ ಮಾತುಕತೆ ಆಗೈತಿ, ಎಲ್ಲ ಕಾರ್ಡ್ ಎಲ್ಲ ಹಂಚಾಗೈತಿ, ಶಾಪಿಂಗ್ ಆಗೈತಿ, ಎಲ್ಲಾನು ಆಗೈತಿ. ನಾಡ್ದನ ಮದ್ವೆ, ನಾಳೆ ಸಂಜೆಗೆ ಛತ್ರಕ್ಕೆ ಹೋಗ್ಬೇಕು. ಈಗ ಬೀಗ್ರೆಲ್ಲ ಬಂದಾರ. ಈಗ ನೀವು ಈ ನಮ್ನಿ ಮಾತಾಡಕತ್ತೀರ? ಆ ಆ ಬಿಕಾರಿ ಸಲುವಾಗಿ ನನ್ನ ಮಗಳ ಜೀವನ ಹಾಳು ಮಾಡಕ್ ನಿಂತೀರನ?
ಅಮ್ಮ, ಹಂಗೆಲ್ಲ ಮಾತಾಡ್ಬೇಡ. ಅಕ್ಕಿನೂ ನಮ್ಮ ತಂಗಿನ.
ಇವನೊಬ್ಬನ ಬಂದ್ಬಿಟ್ಟ. ಹಾ, ಸ್ವಂತ ತಂಗಿ ಜೀವನ ಹಾಳಾಕತೈತಿ, ಅಲ್ಲಿ ಯೋಚನೆ ಮಾಡೋದ್ ಬಿಟ್ಟು ಆಕಿ ಯಾವಕ್ಕೆ ದೂರದಿಂದ ತಂಗಿ ಆಗ್ಬೇಕು, ಆಕಿನ ಬಗ್ಗೆ ಯೋಚನೆ ಮಾಡತಾನ.
ಉರ್ಮಿಳಾ, ಮಾತ್ನ ಹಿಡಿತಾ ಇರ್ಲಿ. ಅಕ್ಕಿ ದೂರದ ತಂಗಿ ಆಗಂಗಿಲ್ಲ. ಅಕ್ಕಿನೂ ಅವನಿಗ ಸ್ವಂತ ತಂಗಿನ ಆಗ್ಬೇಕು. ನಿನ್ ಹೊಟ್ಟೆ ಹುಟ್ಟಿಲ್ಲ ಅನ್ ಮಾತ್ರಕ್ಕ ನನ್ನ ತಮ್ಮನ್ ಮಗಳಕಿ.
ಅಯ್ಯೋ ಕಂಡೇನ್ ಬಿಡ್ರಿ, ನಿಮ್ ತಮಗ ಬೇಡಾಗಿ ಬಿಟ್ಟು ಹೋಗ್ಯಾನ ಅಂತದ್ರಾಗ ನೀವು ನೀವು ಬೇಕಂತ ಹೇಳಿ ಹಿಂಗೆಲ್ಲ ಮಾಡಕತ್ರ ಅಂದ್ರೆ ನಿಮ್ಗೆ ಹೆತ್ತ ಮಗಳಕ್ಕಿಂತ ನಿಮ್ ತಮ್ಮನ ಮಗಳ ಜೀವನನ ಚಲೋ ಆತನ?
ಇಲ್ಲಿ ನೋಡು ಉರ್ಮಿಳಾ, ಇಲ್ಲಿ ಏನಾಗೈತಿ ಏನು ಎತ್ತ ಅಂತ ಹೇಳಿ ನಿನಗೆ ಗೊತ್ತಿಲ್ಲ. ಸುಮ್ಮನೆ ಸುಮ್ಮನೆ ಏನಾರ ಮಾತಾಡಕ್ ಹೋಗ್ಬೇಡ. ಅಷ್ಟಕ್ಕೂ ಇದೆಲ್ಲ ನಿನಗೆ ಹೇಳಿದ್ಯಾರು ಈ ವಿಷಯ ಇಷ್ಟು?
ನನಗೆಲ್ಲ ಸ್ವಾತಿ ಹೇಳಿದ್ಲು.
ಏನು ಸ್ವಾತಿ ಹೇಳಿದ್ಲಾ?
ಹ್ಮ್.
ಸರಿ ಬಿಡು, ಚಲೋ ಕೆಲಸನ ಮಾಡ್ಯಾಳ. ನಿನಗೆಲ್ಲ ಗೊತ್ತಾಗತ್ತಲ್ಲ ನೋಡಿ. ಮತ್ತ ಸೌಮ್ಯ ಜೊತೆ ಮದುವೆ ಮಾಡ್ಬೇಕಂತ ಮಾಡಿ ಸ್ವರೂಪಗ.
ಅದೆಲ್ಲ ನಡೆಯೋದಿಲ್ಲ. ಕಾವ್ಯ ಅಂದ್ರೆ ಸ್ವರೂಪನ ಮದುವೆ ಆಗ್ಬೇಕು. ಸೌಮ್ಯ ಜೊತೆಗೆ ಯಾಕ? ಹಾ, ಮುಂಚೆಯಿಂದಾನು ಪ್ರೀತಿ ಮಾಡಕತ್ತಿದ್ದು ಕಾವ್ಯ ಮತ್ತೆ ಸ್ವರೂಪ, ಸೌಮ್ಯ ಅಲ್ಲ.
ಆದ್ರೆ ನಿನ್ ಮಗಳಿಗ ಅವ್ನ ಮದ್ವೆ ಆಗಕ್ಕೆ ಇಷ್ಟ ಇಲ್ಲಲ್ಲ, ಜಗಳ ತಕೊಂಡ್ ನಿಂತಾಳ.
ಅಯ್ಯೋ, ಅದ್ರೊಳಗೇನಾತ? ಹಾ, ಅವ್ರಿಬ್ರು ಮಾತಾಡಕತ್ತಿದ್ರು, ಅವ್ರಿಬ್ರು ಮಾತಾಡಕತ್ತಿದ್ದ ಹಂಗಿತ್ತಂತ. ಹಂಗಾಗಿ ಕಾವ್ಯ ಸ್ವಲ್ಪ ಜೋರ್ ಮಾಡ್ಯಾಳ. ಮತ್ ಈಗ ಅದೆಲ್ಲ ತಿಳ್ಕೊಬೇಕಲ್ಲ. ನಾಳೆ ಮದುವೆ ಆದ್ಮೇಲೆ ಇವು ಹಂಗ ಶುರು ಆದ್ರೆ ಏನ್ ಮಾಡ್ತೀರಿ? ನಾಳೆ ನನ್ನ ಮಗಳ ಜೀವನ ಹಾಳಾಗಂಗಿಲ್ಲನ?
ಅಮ್ಮ, ಸ್ವಲ್ಪ ಸುಮ್ನಿರು. ಈಗ ಎಲ್ಲಾರು ಬರ್ತಾರ, ಏನ್ ಮಾತಾಡ್ತಾರ ನೋಡೋಣ. ಕಾವ್ಯಾಗೂ ಕೇಳೋಣ. ಒಂದ್ ವೇಳೆ ಏನಾರ ಕಾವ್ಯ ಸ್ವರೂಪನ ಮದುವೆ ಮಾಡ್ಕೊಳಕ್ ಒಪ್ಕೊಂತಾಳ ಅಂತ ಅಂದ್ರ, ಇನ್ನು ಅಪ್ಪ ಮತ್ತು ಮಾವ ಇಬ್ರು ಸೇರಿ ಅವ್ರಿಗೆ ಮದುವೆ ಮಾಡಕ್ ತಯಾರದಾರ. ಒಂದ್ ವೇಳೆ ಆಕಿ ನಾ ಮದ್ವಿನ ಆಗಂಗಿಲ್ಲ ಅಂತ ಅಂದ್ರ?
ಹಂಗಂತ ಹೇಳಾಳೇನ?
ಆಕಿ ಹಂಗ ಹೇಳಿದ್ದಕ್ಕೆ ಆಗಲೇ ನಾವು ಈ ಡಿಸಿಷನ್ ತಗೊಂಡಿದ್ದು.
ಏನ ಸಿಟ್ನಾಗ ಹಂಗ ಹೇಳಿರ್ಬೋದು ಬಿಡ. ಆದ್ರ ಅದನ್ನ ನೀವು ಇಷ್ಟು ಮಾತಾಡಕತ್ರ ನಾ ಏನ್ ಮಾಡ್ಲಿ? ಇಮ್ಮನ್ ಇನ್ನೊಮ್ಮೆ ಕರೆಸ್ರಿ ಆಕಿನ. ಪಾಪ ಎಷ್ಟು ಬೇಜಾರ್ ಮಾಡ್ಕೊಂಡ್ ಕುಂತೈತಿ ನನ್ನ ಮಗಳು. ಮದ್ವಿ ನಾಡ್ದ ಇಟ್ಕೊಂಡು ಇವತ್ತು ಅಳ್ಕೊಂಡ್ ಕುಂತಾಳ.
ಈಗ ಆಕಿನೂ ಕರ್ದ್ ಬಂದಿನಿ, ಬರ್ತಾಳ. ಎಲ್ಲಾರು ಬರಾಕತ್ತಾರ, ಬರ್ಲಿ. ಎಲ್ಲ ಬಂದಾಗ ಒಂದು ತೀರ್ಮಾನ ತಗೊಂಡ್ಬಿಡೋಣ.
ಆದ್ರ ಮಾತ್ರ ಆ ಸೌಮ್ಯನ್ ಜೊತೆಗ ಸ್ವರೂಪನ ಕೊಟ್ಟು ಮದ್ವಿ ಮಾಡಿದ್ರ ನಾ ಮಾತ್ರ ಸುಮ್ನಿರೋಂಗಿಲ್ಲ.
ಇಲ್ಲಿ ನೋಡ್ರಿ ತಂಗಮ್ಮ, ಇದು ಹಠಕ್ಕೆ ಬಿದ್ದು ಮಾಡುವಂತ ಮದ್ವೆ ಅಲ್ಲ.
ಇಲ್ಲಿ ನೋಡ್ರಿ ಅಣ್ಣ, ಹಟ್ಟಕ್ ಅನ್ನೋದಕ್ಕಿಂತ ಇವ್ರಗ ಸ್ವಂತ ಮಗಳಕ್ಕಿಂತ ತಮ್ಮನ್ ಮಗಳ ಹೆಚ್ಚಾಗ್ಬಿಟ್ಟಾಳ.
ಇಲ್ಲಿ ನೋಡ್ರಿ, ನಾವ ಕಾವ್ಯನ ಮದ್ವೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸೌಮ್ಯನ ಮಾಡ್ಕೊಂಡ್ರೆ ಹೆಂಗ ಅಂತ ನಮ್ಮ ತಲೆ ಒಳಗೆ ಬಂದಿತ್ತು. ಆದ್ರ ಸ್ವರೂಪ ಕಾವ್ಯ ಇಷ್ಟಪಡಕತ್ತಾರಂತ ಗೊತ್ತಾದ್ಮೇಲೆ ಅವ್ರನ್ನ ಒತ್ತಾಯ ಮಾಡಿ ಸೌಮ್ಯಾಗ ಸ್ವರೂಪಕ್ಕೆ ಮದ್ವೆ ಮಾಡೋದು ತಪ್ಪು ಅಂತಂದ ಹೇಳಿ ನಮ್ಮ ಮನ್ಯಾಗ ನಾವೆಲ್ಲ ಸುಮ್ಮನಾದ್ವಿ.
ಆದ್ರೆ ಇನ್ನೂ ಈಗ ಮದ್ವೆ ಆಗಿಲ್ಲ ಏನಿಲ್ಲ. ನಿಮ್ ಮಗಳು ನನ್ನ ಮಗನ ಮೇಲೆ ಅನುಮಾನ ಪಡಕತ್ತಾಳಲ್ಲ, ಅದು ಏನ ಕಾವ್ಯ ಎಲ್ಲದಾಳ ಅಂತ ಕೇಳಕತ್ತಿದ್ಲಂತ. ಅವಾಗ ನನ್ನ ಮಗನ ಮೇಲೆ ಈಕಿ ಒಂದ್ಸಲ ಕಾವ್ಯ ಬಂದು ಜಗಳಕ್ಕೆ ನಿಂತ್ಬಿಟ್ಟಾಳ. ನಾಳೆ ಅವನು ಡಾಕ್ಟ್ರು ಇನ್ನೊಬ್ರ ಜೊತೆ ಮಾತಾಡ್ಕೊಂಡು ನಿಂತಿರ್ಬೇಕಾಗ್ತೈತಿ, ಅದು ಇದು ಏನಾರ ಕೆಲಸ ಇರ್ತಾವೋ, ಅವಾಗೆಲ್ಲ ನಿಮ್ಮ ಮಗಳು ಡೌಟ್ ಪಡಲ್ಲ ಅಂತ ಹೇಳಿ ಏನ್ ಗ್ಯಾರಂಟಿ? ಮುಂದೆ ಜೀವನ ಹಾಳಾಗೋದು ತಪ್ಪಿಸೋದಾಕತ್ತೇವಿ. ಅದಕ್ಕಿಂತ ಈಗ ಎಲ್ಲ ಒಳ್ಳೆ ಡಿಸಿಷನ್ ತಗೊಂಡು ಮುಂದುವರೆಯೋದು ಚಲೋ ಅಂತ ಅನಿಸ್ತೈತೆ ನೋಡ್ರಿ. ಹೌದು ಊರ್ಮಿಳಾ, ನನ್ ಗೆಳೆಯ ಏನ್ ಹೇಳತ್ತಾನ ಅದು ಕರೆಕ್ಟ್ ಐತಿ. ಈಗ ನಿಂದು ಇಷ್ಟ ಕಷ್ಟ ನಾ ನೋಡಕ್ ಹೋಗಿಲ್ಲ, ಮುಂದ ಆ ಹುಡುಗರು ಚೆನ್ನಾಗಿರ್ಬೇಕು.
ಅಂದ್ರ ಈಗ ಮದ್ವೆ ಹೆಸರೆಲ್ಲ ಇವ್ರಿಬ್ರದ್ದು ಬರ್ಸ್ಬಿಟ್ಟೈತಿ. ನಾಳೆ ಸೌಮ್ಯದನ ಮದ್ವೆ ಮಾಡ್ತೀರಿ, ಅವಾಗ ನನ್ನ ಮಗಳನ್ನ ಯಾರು ಮದ್ವೆ ಆಗ್ತಾರ? ಆ ಅದ ಈಗ ಕಾವ್ಯ ಜೊತೆಗೆ ಸ್ವರೂಪ್ನ ಮದ್ವೆ ಮಾಡಿದ್ರ ಸೌಮ್ಯಾಗೇನ ಬೇರೆದವ್ರು ಬಂದ್ ಮದ್ವೆ ಆಗೇ ಆಗೇ ಆಗ್ತಾರ.
ಹಂಗೇನು ಆಗಂಗಿಲ್ಲವಾ
ನನಗೆಲ್ಲ ಗೊತ್ತೈತ್ರಿ ಅಣ್ಣ, ಇವರು ಸೌಮ್ಯಾಗ ಸ್ವರೂಪ್ನ ಕಟ್ಬೇಕಂತಂದೇಳಿ ಮುಂಚಿಂದಾನ ಅನ್ಕೊಂಡಾರ. ಇಂಥ ವಿಷಯದ ಸಲುವಾಗಿ ಎಷ್ಟು ದಿವಸದಿಂದ ಕಾಯಕತ್ತಿದ್ರು ಏನೋ ಗೊತ್ತಿಲ್ಲ. ನನಗೆ ಗೊತ್ತೈತಿ ಸೌಮ್ಯನ ಇಂಥದನ್ನೆಲ್ಲ ಮಾಡಿರ್ತಾಳ ಅಂತ ಹೇಳಿ. ಆಕೀಗ ಸ್ವರೂಪ್ ಮೇಲೆ ಮನಸ್ಸೈತಿ ಅಂತಂದ ಹೇಳಿ ನನಗ ಆಗಲೇ ಸುದ್ದಿ ಬಂದಿತ್ತ. ನಾನು ಆ ಹುಡುಗಿ ಹಂಗಿಲ್ಲ ಅಂತಂದ ಹೇಳಿ ಸುಮ್ಮನ ಆಕಿನ ಮೇಲೆ ಹಾಕ್ಲಿಲ್ಲ. ಆದ್ರೆ ಈಗ ಇದೆಲ್ಲ ನೋಡಕತ್ತಿದ್ ನೋಡಿದ್ರ ಅವ್ರು ಹೇಳಿದ್ದ ನಿಜ ಆತ.
ಊರ್ಮಿಳಾ? ಯಾರು ಹೇಳಿದ್ದನ್ನೆಲ್ಲ ನಿನಗ?
ಅದು ಯಾರಾರ ಇರ್ಲಿ, ಈಗ ಅದೆಲ್ಲ ಗೊತ್ತಿಲ್ಲ ನೋಡ್ರಿ. ನನ್ನ ಮಗಳ ಜೊತೆಗೆ ಸ್ವರೂಪನ ಮದುವೆ ಆಗ್ಬೇಕು.
ಅಮ್ಮ ದುಡುಕ್ ಬೇಡ, ನಾಳೆ ಮದುವೆ ಆಗಿ ನಾಲ್ಕು ದಿವಸಕ್ಕೆ ಡೈವರ್ಸ್ ಬೇಕು, ಅದು ಬೇಕು ಇದು ಬೇಕು ಅಂತಂದೇಳಿ ಹೊಡೆದಾಟ ಬಡದಾಟ ಜಗಳ ಇವೆಲ್ಲ ಬೇಡ. ಹಂಗಾಗಿ ಮನಸ್ಸು ಮನಸ್ಸು ಒಂದಾಗ್ಬೇಕು. ಯಾರಿಗೆ ಯಾರಂತಂದೇಳಿ ಆ ದೇವ್ರು ಬರ್ದಿಟ್ಟಿರ್ತಾನ ಅವ್ರ ಜೊತೆನ ಮದ್ವೆ ಆಗೋದು. ಏನ್ ಮಾಡಿದ್ರು ಯಾರು ಏನ್ ಮಾಡಿದ್ರು ತಪ್ಸಕ್ ಆಗಂಗಿಲ್ಲ.
ಹಂಗಂತಂತ ಹೇಳಿ ಮತ್ತೀಗ ನಮ್ಮ ಕಾವ್ಯ ಜೊತೆಗೆ ಫಿಕ್ಸ್ ಆಗೈತಲ್ಲ, ಆ ಮದುವೆ ಮುರಿದು ಸೌಮ್ಯ ಜೊತೆ ಮಾತಾಡ್ ಮಾಡ್ತೀರ್ನ?
ಅಮ್ಮ ಈಗ ಬಾಳ ಮಾತಾಡಕ್ ಹೋಗ್ಬೇಡ, ಅವರೆಲ್ಲ ಬರ್ತಾರ, ಸ್ವಲ್ಪ ಸುಮ್ಮನೆ ಇದ್ಬಿಡು. ಪಾಪ ಸೌಮ್ಯಾಗ ಬರೀ ಚುಚ್ಚಿ ಚುಚ್ಚಿ ಮಾತಾಡಿ ಮನ್ಸಿಗೆ ಬೇಜಾರ ಮಾಡ್ಬಿಟ್ಟಿದೀನಿ ನೋಡಿ ನೀನು.
ಹೂನಪ್ಪ, ನಿಮ್ಗ ನಾ ಚುಚ್ಚಿ ಮಾತಾಡೋದಂತ ಕಾಣಿಸ್ತೈತಿ, ಆದ್ರ ನನಗ ನನ್ನ ಮಗಳಿಗಾಗಿರೋ ಅನ್ಯಾಯನ ಯಾರು ಮಾತಾಡ್ತೀರಿ?
ಊರ್ಮಿಳಾ, ಈಗ ಆಗಾಕತ್ತಿದ್ದ ಅನ್ಯಾಯ ಅಂತಂದೇಳಿ ಮಾತಾಡಕ್ ಹೋಗ್ಬೇಡ. ಎಲ್ಲಾ ಹುಡುಗಿ ಬಂದಾಳ ಬಂದಾಳ ನಮ್ಮ ಮನಿಗೆ ಒಳ್ಳೇದ ಆಗೇತಿ. ಪಾಪ ನೀನ ಕೆಟ್ಟ ಹೆಸರು ಹಿಡ್ಕೊಂಡು ಅಡ್ಡಾಡಕತ್ತಿದಿ, ಆ ಹುಡುಗಿ ಮೇಲೆ ಕೆಟ್ಟ ಪದ ಹಾಕಕತ್ತಿದಿ. ನೀ ಮಾಡಕತ್ತಿದ್ದ ಅಪವಾದಕ್ಕ ಯಾರ್ ಮದ್ವೆ ಮಾಡ್ಕೊಂತಾರ ಹೇಳಕಿನ್ನ?
ಓ ಹಂಗಂತಂದ ಹೇಳಿ ಈಗ ನನ್ನ ಮಗಳನ್ನ ಮದ್ವೆ ಆಗಕ್ ಬಂದಿದ್ದ ಹುಡುಗನ ಜೊತೆಗೆ ಈಗಿನ ಮದ್ವೆ ಮಾಡಿ ಕಳ್ಸ್ಬಿಡೋರ್ನ ನೀವು. ನಾಳೆ ಮದ್ವೆ ಮಾಡ್ಬಿಟ್ಟು ತನಕ ಬಂದು ನನ್ನ ಮಗಳ ಮದ್ವೆ ಮುರಿದು ಹೋಗ್ತೈತಲ್ಲ, ಮುಂದ ಊರ್ ಮಂದಿ ಏನ್ ಮಾತಾಡ್ಕೊಳಂಗಿಲ್ಲ, ಅವಾಗ ನನ್ನ ಮಗಳನ್ನ ಯಾರು ಮದ್ವೆ ಮಾಡ್ಕೊಂತಾರ?
ಈಗ ಅದ್ರ ಬಗ್ಗೆ ವಿಚಾರ ಮಾಡೋದೆಲ್ಲ ತಪ್ಪು. ನಾವು ಮೊದ್ಲು ಕರಿ ಕಾವ್ಯ ಎಲ್ಲ ಎಲ್ಲ ನೋಡ್ ಕರಿ.
ಬೇಕಾದಾಗ್ಲಿ ಸ್ವರೂಪ್ ಮದ್ವಿ ಕಾವ್ಯ ಜೊತೆನ ಆಗೋದು. ಸೌಮ್ಯಾಗ ಮಾತ್ರ ಇಲ್ಲಿಗೆ ಬರಾಕ ಕೊಡೋಂಗಿಲ್ಲ ನಾನಂತ್ರು. ಯಾಕಂದ್ರೆ ಆಕಿನೂ ಇದಕ್ಕ ಕಾಯಕತ್ತಾಳ, ಮದ್ವಿಗೆ ಅಂತಂದ್ರೆ ಹ್ಞೂ ಅಂತ ಬಿಡ್ತಾಳ, ನನಗೂ ಗೊತ್ತೈತಿ.
ಅಮ್ಮ ನೀ ಒಂದ್ ಸ್ವಲ್ಪ ಸುಮ್ಮನಿರು, ಯಾಕಂದ್ರ ಇದ್ರೊಳಗಡೆ ನಿನ್ನ ಹಠ ಮುಖ್ಯ ಆಗೋಂಗಿಲ್ಲ, ಹುಡುಗರು ಜೀವನ ಮುಖ್ಯ ಆಕೇತಿ. ಅವ್ರ ಜೀವನ ಮುಖ್ಯ ಇರ್ಬೇಕಂತಂದ್ರ ನೀನೀಗ ಸುಮ್ಮನಿದ್ಬಿಡು.
ಏನ ನಾನು ಬೇಕಿ ಈ ಮನ್ಯಾಗ ಮೂಲ್ಯಾಗ ಕುಂತ್ಬಿಟ್ಟೇನಿ, ನನ್ನ ಮಾತು ಯಾರಿಗೂ ಕೇಳೋದಿಲ್ಲ. ಮಗಳ ಮದ್ವೆ ಅಂತ ಹೇಳಿ ಎಷ್ಟು ಖುಷಿಯಿಂದ ಓಡಾಡ್ಕೊಂಡಿದ್ದೆ, ನೋಡಿದ್ರೆ ಒಂದೇ ಸಲ ಟುಸ್ ಪಟಾಕಿನ ಮಾಡ್ಬಿಟ್ರಿ. ಅಷ್ಟೊಂದು ಆಸೆ ಇತ್ತಂದ್ರೆ ಮುಂಚಿನ ಸೌಮ್ಯ ಜೊತೆ ಮದ್ವೆ ಮಾಡ್ಬೇಕಿತ್ತು. ನಾನು ಏನ್ ತಲೆ ಕೆಡ್ಸ್ಕೊಂತಿದ್ದಿಲ್ಲ, ಯಾವ್ದೋ ಒಂದು ದೇವಸ್ಥಾನಕ್ಕ ಸಣ್ಣಗ ಮದ್ವೆ ಮಾಡ್ಕೊಟ್ಟು ಬಿಡ್ತಿದ್ವಿ. ಇಷ್ಟೆಲ್ಲ ಈ ಪರಿ ಕೆಲಸ ಏನು ಇರ್ತಿದ್ದಿಲ್ಲ ನಮಗ.
ಅಂದ್ರ ನೀವು ಕಾವ್ಯ ಆಗಿದ್ದಕ್ಕೆ ಇಷ್ಟೆಲ್ಲ ಜೋರ್ ಮದ್ವೆ ಮಾಡಕತ್ತೀರಿ, ಇಲ್ಲ ಅಂದಿದ್ರ?
ಇಲ್ಲಿ ನೋಡ್ರಿ, ಈಗ ಸದ್ಯಕ್ಕೆ ನನಗ ಕಿರ್ಮಲ್ ಸಿಟ್ಟು ಬರಾತೈತಿ, ಮುಂಚೆಂದನೂ ಐತಿ. ಆದ್ರೆ ನನ್ನ ಮಗಳ ಜೀವನ ಕಳ್ ಕಸ್ಕೊಳ್ಳೋ ಲೆವೆಲಿಗೆ ಬರ್ತಾ ಅಂತ ಅನ್ಕೊಂಡಿದ್ದಿಲ್ಲ, ಹಂಗಾಗಿ ನನಗ ಅಷ್ಟು ಸಿಟ್ಟು ಬರಾತೈತಿ. ಮುಂಚೆನ ನಿಮ್ಮ ಮಗ ನನ್ನ ಮಗಳನ್ನ ಮದ್ವೆ ಆಗಂಗಿಲ್ಲ, ಸೌಮ್ಯನ್ ಮದ್ವೆ ಆಗ್ತೀನಿ ಅಂತ ಅಂದಿದ್ರೆ ನಾನೇನ್ ಅಂತಿದ್ದಿಲ್ಲ. ಆದ್ರ ನನ್ನ ಮಗಳ ಮನಸ್ನಾಗೂ ಒಳ್ಳೆ ಆಸೆ ತುಂಬಿ ನಮ್ಮ ಕಣ್ಣೆದ್ರಿಗೂ ಒಳ್ಳೊಳ್ಳೆ ಮಾತು ಮಾತಾಡಿ ನನ್ನ ಮಗಳಿಗೂ ಒಳ್ಳೆ ಜೀವನ ಸಿಗ್ತೈತಿ ಅಂತ ಹೇಳಿ ಎಲ್ಲ ಮಾತಾಡಿ ಈಗ ಕೊನೆ ಸಮಯದಾಗ ಈ ರೀತಿ ಮಾತು ಬದಲಾಯಿಸಿದ್ರ ನಾಳೆ ನಮ್ಮ ಮನೆ ಮಾನ ಮರ್ಯಾದಿನ ಹೋಗೋದು.
ಈಗ ಅದ್ರ ಬಗ್ಗೆ ಮಾತಾಡ್ಬೇಡ ಊರ್ಮಿಳಾ, ಅವ್ರ ಜೀವನ ಚೆನ್ನಾಗಿದ್ರೆ ಅಷ್ಟ ಸಾಕು. ಸ್ವಲ್ಪ ಈ ಕಡೆ ಬಾನಿ.
ಏನ ನಿಮಗ್ ಬಿಟ್ಟೇನಿ.
ಅಮ್ಮ ಈಗ ಯಾವ್ದಕ್ಕೂ ಮತ್ತೆ ಬಾಯ್ ಹಾಕಕ್ ಹೋಗ್ಬೇಡ, ನೀನು ಸ್ವಲ್ಪ ಸುಮ್ ಕುಂತ್ಬಿಡು.
ಆತಪ್ಪ, ನಾನಿದ್ದರೆ ಏನು ಉಪಯೋಗ, ನಾ ಒಳಗೆ ಹೋಗ್ತೇನೆ ತಗೋ.
ಏ ಊರ್ಮಿಳಾ, ಪಪ್ಪ ಅಲ್ಲೋ, ನಿಮ್ಮಮ್ಮ ಯಾವಾಗ್ಲೂ ಹಿಂಗ ಸಿಟ್ನಾಗ ಬಂದ್ಬಿಟ್ಟಾಳ ನೋಡು. ಏನ್ ಸರಿ ಐತಿ ಏನ್ ತಪ್ಪೈತಿ ಒಟ್ಟ ವಿಚಾರನ ಮಾಡೋಂಗಿಲ್ಲ. ಈ ಶಟ್ಕೊಂಡ್ ಹೋದ್ಲು ನೋಡಂಗಾರ ಏನ್ ಮಾಡ್ಲಿ ನಾನು? ಪಾಪ ಒಂದ್ ರೀತಿಯಿಂದ ಅಮ್ಮ ಇಲ್ಲಿ ಇಲ್ದೇ ಇರೋದ ವಾಸಿ. ಯಾಕಂತ ಅಂದ್ರ ಕಾವ್ಯ ಏನ್ ಮಾತಾಡ್ತಾಳ ಗೊತ್ತಿಲ್ಲ, ಸೌಮ್ಯ ಏನಾರ ಇಲ್ಲಿ ಬಂದು ನಿಂತ್ಲಂತ ಅಂದ್ರ ಅಮ್ಮ ಮುದ್ದಾಮಕೀಗ ಚುಚ್ಚಿ ಚುಚ್ಚಿ ಮಾತಾಡ್ತಾರ. ಅವಾಗ ಮತ್ತ ಇದ್ರಕ್ಕಿಂತ ಜಾಸ್ತಿ ನಮ್ ಸಂಬಂಧ ಹದಗೆಡ್ತೈತಿ. ಹೌದು ದೇವು, ನಿನ್ ಮಗ ಹೇಳತ್ತದ್ದು ಕರೆಕ್ಟ್ ಐತಿ. ಸರಿ ಬಿಡಂಗಂದ್ರ ನೀವೆಲ್ಲ ಹೆಂಗಂತೀರ ಹಂಗ. ಅಪ್ಪ ಮಾವ ಕರೆದ್ರಂತ? ಹೂನಪ್ಪ, ನಿಮ್ಮೆಲ್ಲಾರ ಜೊತೆನೂ ಸ್ವಲ್ಪ ಮಾತಾಡ್ಬೇಕಿತ್ತು, ಹಂಗಾಗಿ ಎಲ್ಲಾರನ್ನೂ ಕರೆದ್ವಿ. ಬಾ ಇಲ್ಲ ನಿಂತ್ಕೋ ಬಾ. ಎಲ್ಲಾರು ಬರೋದ್ಕಿಂತ ಮುಂಚೆ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೋದಾ? ಇಲ್ಲಿ ನೋಡಪ್ಪ, ಎಲ್ಲಾರ ಹತ್ರನೂ ಸಪ್ರೇಟ್ ಸಪ್ರೇಟ್ ಆಗಿ ಮಾತಾಡೋದಕ್ಕಿಂತ ಒಂದೇ ಸಲ ಒಂದೇ ತರ ಡಿಸಿಷನ್ ತಗೋಬೇಕು. ನಿನಗ ಕಾವ್ಯನ್ ಮದ್ವೆ ಆಗಕ್ಕೆ ಇಷ್ಟ ಆಯ್ತೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ನೀ ಇಷ್ಟ ಆಯ್ತಿ ಅಂದಿದ್ದಕ್ಕೆ ಈ ಮದ್ವೆ ಫಿಕ್ಸ್ ಮಾಡೀವಿ. ಆಗಳ ನೋಡಿದ್ರ ನಿಮ್ಮಿಬ್ರು ನಡುವು ನಡ್ತಿದ್ ನೋಡಿದ್ರ ಮುಂದೆ ಹಿಂಗಾತಂತ ಅಂದ್ರ ಮುಂದ್ ಸುಮ್ನ ಡೈವರ್ಸ್ ಗಿವರ್ಸ್ ಅಂತ ಹೇಳಿ ಅಲ್ದಾಡೋದಕ್ಕಿಂತ ಈಗ ಮನ್ಸಿಗೆ ಒಪ್ಪುವಂತ ಹುಡುಗಿ ನೋಡಿ ಮದುವೆ ಮಾಡೋದು ವಾಸಿ. ಸೌಮ್ಯಾಗೂ ಏನ್ ಕಮ್ಮಿ ಆಗಿಲ್ಲ, ಚಲೋನ ಅದಾಳ, ಮನಿ ನಡ್ಸ್ಕೊಂಡು ಹೋಗ್ತಾಳ. ಅನಾಥೆ ಅಂತ ಅನ್ನೋದೊಂದು ಬಿಟ್ರ ಆದ್ರೂ ಅನಾಥೆ ಅಂತ ಅನ್ನಕ್ ಆಗಂಗಿಲ್ಲ. ಅಪ್ಪನ ಸ್ಥಾನದಾಗ ದೊಡ್ಡಪ್ಪ ಅದಾನ. ಇನ್ನ ನಿನ್ ಮದ್ವೆ ಆತಂತ ಅಂದ್ರೆ ನಮ್ಮ ಮನೆಗೆ ಬಂದ್ಲಂದ್ರ ಎಲ್ಲ ನಮ್ ನಮ್ ಜೊತೆನೇ ಇರ್ತಾಳ, ನಾವ ಅಪ್ಪ ಅಮ್ಮ ಅಂತ ಹೇಳಿ ನೋಡ್ಕೊಂಡು ಹೋಗ್ತಾಳ. ಅಂದ್ರ ಕಾವ್ಯನ್ ಬಗ್ಗೆ ನಿಮ್ಮ ಅಭಿಪ್ರಾಯ? ಕಾವ್ಯನ್ ಬಗ್ಗೆ ನನಗೇನು ಕೆಟ್ಟ ಅಭಿಪ್ರಾಯ ಇಲ್ಲಪ್ಪ. ಆದ್ರೆ ಈಗ ಆಕಿ ನಿನ್ ಮೇಲೆ ಅನುಮಾನ ಪಡಕತ್ತಾಳ. ನಾಳೆ ಮುಂದ ಅಪ್ಪ ಅದಕ್ಕೆಲ್ಲ ಆಸ್ಪದ ಕೊಡಕ್ ಹೋಗಂಗಿಲ್ಲ. ನನ್ಗೆ ಗೊತ್ತೈತಿ ನನ್ ಕಾವ್ಯನ ಹೆಂಗ್ ಸಮಾಧಾನ ಮಾಡ್ಬೇಕಂತ ಹೇಳಿ. ಸರಿ ಬಿಡಪ್ಪ, ನಿನ್ನಿಷ್ಟ. ಒಂದ್ ವೇಳೆ ಕಾವ್ಯನ ಬಂದು ನಿನ್ನ ಮದ್ವೆ ಆಗಲ್ಲ ಅಂತ ಅಂದ್ರ ಹಂಗ ಹೇಳಕ್ ಸಾಧ್ಯನೇ ಇಲ್ಲ. ಯಾಕಂದ್ರ ಆಕಿ ನಾನಂದ್ರ ಅಷ್ಟು ಇಷ್ಟ. ಸರಿ ಬಿಡಪ್ಪ, ಈಗ ನಿಮ್ಮ ಮಾವ ಎಲ್ಲಾರ್ನು ಕರ್ದಾನ, ಬಂದ ತಕ್ಷಣ ಎಲ್ಲಾರು ಮಾತಾಡ್ತಾರ, ನೋಡೋಣ ಮುಂದಿನ ಮುಂದೆ.
ಪಾಪ.
ಕಾವ್ಯ,
ಸ್ವರೂಪ್ ಸ್ವಲ್ಪ ಸುಮ್ಮನಿರ್ತೀಯಾ?
ಕಾವ್ಯ ಏನಿದು ನಿನ್ ಮಾತು?
ಅಣ್ಣ ನೀನು ಸ್ವಲ್ಪ ಸುಮ್ಮನಿರು. ಇದು ನನ್ನ ಜೀವನ, ನನಗೆ ಬೇಕಾದಂತ ಡಿಸಿಷನ್ ತಗೊಳ್ಳೋ ರೈಟ್ಸ್ ನನಗೈತಿ. ನಾಳೆ ಮದುವೆಯಾಗಿ ನನ್ನ ಜೀವನ ಹಾಳು ಮಾಡ್ಕೊಳಕ್ ನನಗೆ ಇಷ್ಟ ಇಲ್ಲ.
ಅಂದ್ರ ಮುಂದಿಂದ ನಿಂದೇನವ ಡಿಸಿಷನ್? ಕಾವ್ಯ, ನಾನು ನೀನು ಮದ್ವೆ ಆಗೋಣ ಅಂತ ಹೇಳು ಕಾವ್ಯ.
ಇಲ್ಲಿ ನೋಡು ಸ್ವರೂಪ್, ಯಾರ್ದೋ ಒತ್ತಾಯಕ್ಕೆ ಬಿದ್ದು ನಾನು ನಿನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ.
ಏನವ ನೀನು ಏನ್ ಮಾತಾಡ್ಬೇಕು ಅನ್ಕೊಂಡಿದ್ದಿ? ಕರೆಕ್ಟಾಗಿ ಎಲ್ಲಾರ ಮುಂದೆ ಡೈರೆಕ್ಟ್ ಆಗಿನ ಹೇಳು, ಇಲ್ಲ ಯಾರಿಗೂ ಏನು ಬೇಜಾರಾಗಂಗಿಲ್ಲ. ಕಾವ್ಯ ಏನ್ ಹೇಳಾತಿದಿ?
ಹೌದ್ ಪಾಪ, ನನಗ ಸ್ವರೂಪನ ಮದುವೆ ಆಗಕ್ಕೆ ಇಷ್ಟ ಇಲ್ಲ.
ಕಾವ್ಯ.
ಸ್ವರೂಪ್ ಪ್ಲೀಸ್ ಚೈಲ್ಡ್ ತರ ಆಡ್ಬೇಡ. ನನಗೆ ನಿನ್ ಕಂಡ್ರೆ ಮುಂಚಿಂದಾನು ಇಷ್ಟ ಇಲ್ಲ, ಆದ್ರ ನಿನಗೆ ನನ್ ಕಂಡ್ರೆ ಇಷ್ಟ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಮದುವೆ ಹ್ಞೂ ಅಂದಿದ್ದೆ. ಆದ್ರ ಆಗಳ ಆಗಿದ್ದೆಲ್ಲ ನೋಡಿದ್ರೆ ನನಗೆ ಯಾಕೋ ಮುಂದೆ ನಾವಿಬ್ರು ಚಂದಾಗಿ ಬಾಳ್ತೇವಿ ಅನ್ನೋ ಧೈರ್ಯನೂ ಇಲ್ಲ, ಭರವಸೆನೂ ಬರಾಕತ್ತಿಲ್ಲ.
ಅಂದ್ರ ನಿನಗ ನನ್ನ ಮಗನ ಮದ್ವೆ ಆಗಕ್ ಇಷ್ಟ ಇಲ್ಲ ಹೌದಲ್ಲೇನೋ?
ಹ್ಞೂ ಅಂಕಲ್, ನನಗಿಷ್ಟ ಇಲ್ಲ.
ಕಾವ್ಯ ಒಂದ್ಸಲ ವಿಚಾರ ಮಾಡು, ಯಾಕಂದ್ರ ಒಮ್ಮೆ ಈ ಸಂಬಂಧ ಕೈ ತಪ್ಪಿ ಹೋತು ಅಂತ ಅಂದ್ರ ನಾಳೆ ಮತ್ತೆ ಏನ್ ಮಾಡಿದ್ರು ನಿನಗ ಸ್ವರೂಪನ ಮದ್ವೆ ಆಗಕ್ಕಾಗಂಗಿಲ್ಲ.
ಇಲ್ಲಿ ನೋಡ್ ಪಾಪ, ನಾನು ಆಗಳಿಂದ ವಿಚಾರ ಮಾಡಿ ಒಂದು ಒಳ್ಳೆ ಡಿಸಿಷನ್ ತಗೊಂಡೇನಿ. ಇನ್ಮೇಲೆ ದಯವಿಟ್ಟು ನನಗೆ ಮದ್ವೆ ಮಾಡ್ಕೋ ಅಂತ ಹೇಳಿ ಫೋರ್ಸ್ ಮಾಡಬೇಡ್ರಿ.
ಅಂದ್ರ ನಿಮ್ ಮುಂದೆ ಯಾವತ್ತೂ ಮದ್ವೆನ ಆಗಂಗಿಲ್ಲ.
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನನಗಿಷ್ಟ ಆಗುವಂತ ಹುಡುಗ ಏನಾರ ಸಿಕ್ಕರೆ ಅವಾಗ ಬಂದು ನಿಮ್ಗೆ ಹೇಳ್ತೀನಿ, ಮದ್ವೆ ಆಗ್ತೀನಿ. ಆದ್ರ ಇವನು ಸ್ವರೂಪ್ನ ಈಗ ನಾ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ.
ಅಲ್ಲ, ಈ ವಿಚಾರ ಮುಂಚೆನೇ ಹೇಳ್ಬೇಕಿತ್ತು, ಈಗ ಬಂದ್ಯಾಕೆ ಹೇಳಾತಿದಿ?
ಇಲ್ಲಿ ನೋಡೋಣ, ನನಗೆ ಮುಂಚೆಯಿಂದಾನೂ ಅಷ್ಟಕ್ಕಷ್ಟ ಇವ್ರ ಮೇಲೆ ಇದ್ದಿದ್ದ ಪ್ರೀತಿ ಪ್ರೀತಿ ಗೀತಿ ಏನೂ ಇರಲಿಲ್ಲ. ಆದ್ರೂ ಇವ್ರು ನನಗೆ ಇಷ್ಟಪಡಕತ್ತಾರಲ್ಲ ಅನ್ನೋ ಒಂದ ಕಾರಣಕ್ಕೆ ನಾನು ಹ್ಞೂ ಅಂದಿದ್ದೆ. ಆದ್ರೆ ಇಷ್ಟೆಲ್ಲ ಆಗಕತ್ತಿದ್ ನೋಡಿದ್ಮೇಲೆ ನನಗೆ ಮದ್ವೆ ಆಗಕ್ಕೆ ಇಷ್ಟನ ಆಗಕತ್ತಿಲ್ಲ. ನಾಳೆ ನನ್ನ ಜೀವನ ಏನಾರ ಆದ್ರೆ ನಾ ಏನ್ ಮಾಡ್ಲಿ? ಅಷ್ಟಕ್ಕೂ ಇವ್ರಿಗೆ ಒಟ್ಟ ನನ್ನ ಜೊತೆ ಮಾತಾಡಬೇಕು ಇರಬೇಕು ಅಂತ ಹೇಳಿ ಏನೂ ಅನ್ಸೋದೇ ಇಲ್ಲ. ಕೇಳು, ಇಷ್ಟು ದಿವಸ ಆತು, ಎಷ್ಟು ಸರಿ ನನಗೆ ಫೋನ್ ಮಾಡಿ ಮಾತಾಡಾರ ಅಂತ ಹೇಳಿ ಎಲ್ಲಿ ಕರ್ಕೊಂಡು ಅಡ್ಡಾಡಾರ?
ಹಂಗಂತ ಹೇಳಿ ನನಗೆ ನಿನ್ ಮೇಲೆ ಪ್ರೀತಿ ಇಲ್ಲ ಅಂತಂತ ಹೇಳ ಅರ್ಥ?
ಇಲ್ಲಿ ನೋಡು ಸ್ವರೂಪ್, ಮದ್ವಿಗಿಂತ ಮುಂಚೆನ ನೀನು ಹಿಂಗ್ ಮಾಡಾತಿದಿ, ನಾಳೆ ಮದುವೆ ಆದ್ಮೇಲೆ ನನ್ನ ಜೊತೆಗೆ ಅಡ್ಡಾಡ್ತಿ ಅಂತ ಏನ್ ಗ್ಯಾರಂಟಿ? ಹಾ, ಸುಮ್ಮನೆ ನನಗೆ ಮನೆ ಕುಂದಿರ್ಸಿ ಹೊರಗೆ ಹೋಗ್ಬಿಡ್ತಿದ್ದಿ ನೀನು.
ಇಲ್ಲಿ ನೋಡು ಕಾವ್ಯ, ನನ್ನ ಕೆಲಸನ ಅಂತದ್ದು. ಕಾವ್ಯ, ಆ ರೀತಿ ಎಲ್ಲ ಮಾತಾಡೋದು ತಪ್ಪು. ಅವ್ನು ಮಾಡಾತಿದ್ದ ಕೆಲಸದ ಬಗ್ಗೆ ನಿನಗೆ ಅರಿವೈತಲ್ಲ?
ಅರು ಐತಿ ಹಂಗಂತಂತ ಹೇಳಿನ ನಾನು ನನ್ನ ಜೀವನ ಹಾಳು ಮಾಡ್ಕೊಳಕ್ ಇಷ್ಟ ಇಲ್ಲ. ದಯವಿಟ್ಟು ನನ್ನ ಮದ್ವಿನ ಇವನ್ ಜೊತೆ ಮಾಡಕ್ ಹೋಗ್ಬೇಡ್ರಿ. ಅಂತೂ ಮಿಕ್ಕಿ ಮಾಡಬೇಕನ್ನೋದೇನಾರ ನಿಮ್ಮ ಮನಸ್ನಾಗಿದ್ರ ದಯವಿಟ್ಟು ನನಗೆ ಒಂದ್ ತೊಟ್ಟು ವಿಷ ಕೊಟ್ಬಿಡ್ರಿ. ಇಲ್ಲ ಅಂದ್ರ ಈಗ ಅದ್ರ ನಾ ಮಾತ್ರ ಬದುಕಿರೋದಿಲ್ಲ. ನನಗೆ ಸ್ವರೂಪ್ ಮೇಲೆ ಯಾವ್ದೇ ರೀತಿ ಇಷ್ಟಾನೂ ಇಲ್ಲ. ಒಂದ್ ವೇಳೆ ನನ್ನನ್ನ ಮದ್ವೆ ಮಾಡಬೇಕು ಅಂತಂತ ಹೇಳಿ ಅಂತ ಇದ್ರ ನಾನು ಬದುಕಿದ್ದಾಗಲ್ಲ, ಅದು ನಾ ಸತ್ ಮೇಲೆ.
ಪಪ್ಪ, ಏನ್ ಪಪ್ಪ ಈಕಿ ಹಿಂಗ್ ಮಾತಾಡ್ ಹೋಗ್ಬಿಟ್ಲು? ಸ್ವರೂಪ್ ಯಾಕೋ ಪಪ್ಪ, ಈಕಿ ಕಾವ್ಯ ನನ್ಗೆ ಹಿಂಗ್ ಮಾತಾಡ್ತಾಳ ಅಂತ ಅನ್ಕೊಂಡಿದ್ದಿಲ್ಲ. ಏನಾತ್ ನನ್ನ ಜೀವನ? ಸ್ವರೂಪ್, ಇನ್ನು ನಿನ್ ಜೀವನ ನಿನ್ ಕೈಯಾಗ ಐತಿ. ನಾ ಹೇಳ್ದಂಗ್ ಕೇಳು, ಸುಮ್ನ ಸೌಮ್ಯನ್ ಮದ್ವೆ ಆಗು. ಪಾಪ, ಇದು ಜೀವನ, ಸಣ್ಣ ಹುಡುಗರ ಆಟ ಅಲ್ಲ. ಇವ್ರನ್ ಬಿಟ್ಟು ಇವ್ರನ್ ಬಿಟ್ಟು ಇವ್ರು ಯಾರು ಅಂತ ಹೇಳಕ. ನನ್ನ ಮನ್ಸಿಗೆ ಇಷ್ಟ ಆಗಿದ್ದ ಹುಡುಗಿನ ನಾನು ಮದ್ವೆ ಆಗ್ಬೇಕು, ಅದು ಬಿಟ್ಟು ಇವ್ರನ್ ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಅನ್ನೋ ತರ ಅಲ್ಲ. ಆದ್ರ ನಿನ್ನ ಮನ್ಸಿಗೆ ಇಷ್ಟ ಆಗೈತಿ ಅನ್ನೋ ಕಾರಣಕ್ಕ ಫೋರ್ಸೆಬ್ಲಿ ಹೆಂಗ್ ಮದ್ವೆ ಮಾಡ್ಕೊಂತ ಹೇಳು? ಆ ಮನ್ಸಿಗೂ ಇಷ್ಟ ಆಗ್ಬೇಕಲ್ಲ ನೀನು. ಹೌದು ಸ್ವರೂಪ್. ಸರಿ, ಹಂಗಂದ್ರ ನನಗೆ ಮದ್ವಿನ ಬೇಡ. ಅದ್ ಹೆಂಗ್ ಮದ್ವೆ ಬೇಡ ಅಂತಿದಿ? ಹಾ, ಇಷ್ಟೆಲ್ಲ ಅರೇಂಜ್ಮೆಂಟ್ ಆಗೈತಿ, ನಾಡ್ದ ಜನಾನು ಬರತ್ತಾರ. ಅವಾಗ ಹುಡುಗಿ ಬದಲಾಗಿದ್ ನೋಡಿ ಕಾವ್ಯನ್ ಮೇಲೆ ಎಲ್ಲಾರು ಏನಂತ ತಿಳ್ಕೊಂತಾರ? ತಪ್ಪು ತಿಳ್ಕೊಂತಾರ ಇಲ್ಲ? ಇಲ್ಲಿ ನೋಡು ಸ್ವರೂಪ್, ಅದ್ರ ಬಗ್ಗೆ ನೀ ಯೋಚನೆ ಮಾಡ್ಬೇಡ. ಅದನ್ನ ಹೆಂಗ್ ಬದಲಾಯಿಸಬೇಕು, ಏನ್ ಮಾಡ್ಬೇಕು, ಏನು ಅಂತ ಅಂತ ಹೇಳಿ ನನಗೆ ಗೊತ್ತೈತಿ. ಹೌದು ಸ್ವರೂಪ್, ಕಾವ್ಯನ್ ಜೀವನ ಏನು ಹಾಳಾಗಂಗಿಲ್ಲ. ಈಗಿಂದೀಗ ನಾನು ಎಲ್ಲರಿಗೂ ಮೆಸೇಜ್ ಕಳಿಸ್ಬಿಡ್ತೀನಿ. ಈಗ ಹೆಚ್ಚಾಗಿ ನಾನು ಕೊಟ್ಟಿರೋದೆಲ್ಲ ನನ್ನ ಫ್ರೆಂಡ್ಸಿಗೆ, ನನ್ನ ಕ್ಲೋಸ್ ರಿಲೇಷನ್ಸಿಗೆ. ಅವ್ರಿಗೆಲ್ಲರಿಗೂ ನಾನು ಸೌಮ್ಯನ್ ಜೊತೆಗೆ ಮದ್ವೆ ಅಂತ ಹೇಳಿ ಮೆಸೇಜ್ ಕಳಿಸ್ಬಿಡ್ತೀನಿ. ಅಷ್ಟಲ್ಲ, ಅಲ್ಲಿ ಬೋರ್ಡಿಂಗ್ ಕಾವ್ಯ ಬದಲು ಸೌಮ್ಯನ ಹೆಸರು ಹಾಕಿಸ್ಬಿಡ್ತೀನಿ. ಜನರಿಗೆ ಕನ್ಫ್ಯೂಷನ್ ಇರ್ತೈತಿ, ಬಟ್ ಆದ್ರೂ ದೊಡ್ಡೋರ್ ಮನೆ ಮದ್ವೆ ಅಂತ ಹೇಳಿ ಸುಮ್ಮನೆ ಇರ್ತಾರ. ಹಂಗಂತ ಹೇಳಿ ನನ್ನ ಜೀವನಕ್ಕೆ ನಾನು ಮೋಸ ಮಾಡ್ಕೊಳಕ್ ರೆಡಿ ಇಲ್ಲ ಮಾವ. ಏಯ್, ಇಲ್ಲಿ ನೋಡು ಸ್ವರೂಪ್, ನನ್ನ ಮಾತು ಕೇಳಿಲ್ಲ ಅಂತಂದ್ರೆ ಇನ್ಮೇಲೆ ನನ್ನ ನಿನ್ನ ಅಪ್ಪ ಅಂತಾನೂ ಕರಿಬೇಡ. ನಾನು ನಿಮ್ಮ ಅಪ್ಪನೂ ಅಲ್ಲ, ನಿನ್ನ ನನ್ನ ಮಗನೂ ಅಲ್ಲ. ಇನ್ ಮುಂದೆ ನಿನಗೆ ಬಿಟ್ಟಿದ್ದು. ಸೌಮ್ಯನ್ ಮದ್ವೆ ಆಗ್ತೀನಿ ಅಂತ ಅಂದ್ರೆ ನಾ ಇಲ್ಲಿ ಇರ್ತೀನಿ, ಇಲ್ಲ ಅಂದ್ರೆ ನಾ ಎಲ್ಲೂ ಇರಲ್ಲ. ನನಗೆ ಗೊತ್ತಿಲ್ಲ ನಾ ಎಲ್ಲಿ ಹೋಗ್ತೀನಿ, ಏನ್ ಮಾಡ್ತೀನಿ ಅಂತ ಹೇಳಿ. ಇದಕ್ಕಿಂತ ಜಾಸ್ತಿ ನಾ ಏನೂ ಮಾತಾಡೋದಿಲ್ಲ. ದೇವು, ನನ್ನನ್ನು ಕ್ಷಮಿಸ್ಬಿಡಪ್ಪ. ನನ್ನ ಮಗನ ನಿನ್ ಮನಿ ಅಳಿಯ ಮಾಡಕ್ ನನ್ನ ಹತ್ರ ಆಗ್ಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಇನ್ನ ನನ್ನ ನಿನ್ನ ಸ್ನೇಹ ಉಳ್ಕೋತೈತಿ ಅಂತ ನನಗೆ ಅನ್ಸಾಕತ್ತಿಲ್ಲ. ನಾನು ನಿನ್ ಬರ್ತೇನಪ್ಪ. ಆದ್ರೆ ನಿನ್ ಗೆಳೆಯನ್ನ ಕ್ಷಮಿಸ್ಬಿಡಪ್ಪ. ಅಪ್ಪ, ಅಂಕಲ್. ಇಲ್ಲಪ್ಪ, ಆಯ್ತು. ಅವ ಒಮ್ಮೆ ಡಿಸಿಷನ್ ತಗೊಂಡ ಅಂತ ಅಂದ್ರೆ ಬದಲಾಗೋದಿಲ್ಲ. ಮಾವ, ನೀವಾದ್ರೂ ಹೇಳಿ ಮಾವ. ನಾ ಏನಂತ ಹೇಳಪ್ಪ? ಯಾಕೆ ಸ್ವಲ್ಪ ನಿನಗ ನಿಮ್ಮ ಪಪ್ಪನ ಪರಿಸ್ಥಿತಿ ಗೊತ್ತೈತಲ್ಲ, ಮೊದ್ಲ ಅವನಿಗ ಆರೋಗ್ಯ ಸರಿ ಇಲ್ಲ, ಅದ್ರ ನೀ ಹಿಂಗೆಲ್ಲ ಬೇಜಾರ್ ಮಾಡ್ಬೋದಾ? ಇಲ್ಲಿ ನೋಡು ಸ್ವರೂಪ್, ಈಗ ಎಲ್ಲಾರು ದೊಡ್ಡವ್ರು ಏನ್ ಡಿಸಿಷನ್ ತಗೊಳತ್ತಾರ ಅದಕ್ಕೆ ಒಪ್ಪಿಗೆ ಕೊಟ್ಟು ನೀ ಮದ್ವೆ ಆಗೋದು ಚಲೋ ಅನಿಸ್ತೈತಿ. ಇಲ್ಲಾಂದ್ರೆ ನಾಳೆ ಯಾರ ಜೀವನನೂ ಸರಿ ಇರಲ್ಲ. ಆಕಿ ಕಾವ್ಯ ನಿನ್ನ ಈಗೂ ಮದುವೆ ಮಾಡ್ಕೊಂತೇನೆ ಅಂದಿದ್ರ ನಾವೆಲ್ಲರೂ ರೆಡಿನ ಇದ್ವಿ ನಿನಗೆ ಮದುವೆ ಮಾಡ್ಕೊಡಕ. ಆದ್ರೆ ಆಕಿಗ ನಿನಗ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತ ಅಂದ್ರ ನಾವು ಎಷ್ಟಂತ ಫೋರ್ಸ್ ಮಾಡಕ್ಕಾಗ್ತೈತಿ ಹೇಳಿ ನೋಡೋಣ. ಇದ್ರಾಗ ನಮ್ದೇರ ಏನ್ ತಪ್ಪೈತಿ? ಹೌದಪ್ಪ, ನಿಮ್ಮಪ್ಪ ಅವ್ನು ಇಷ್ಟಪಟ್ಟಿದ್ರೊಳಗಡೆ ಏನು ತಪ್ಪಿಲ್ಲಲ್ಲ. ಈಗ ಕಾವ್ಯನ ಮದ್ವೆ ಆಗಲ್ಲ ಅಂತಿರ್ಬೇಕಾದ್ರ ಸಂಪೂರ್ಣವಾಗಿ ಮದ್ವೆ ನಿಂತ್ಬಿಟ್ರ ಅಸಹ್ಯ ಅನಿಸ್ತೈತಿ. ಅದ್ರಕ್ಕಿಂತ ಹೆಚ್ಚಾಗಿ ನಿಮ್ ಜೀವನ ಹಾಳಾಗ್ತೈತಿ. ನಿನಗ ಸೌಮ್ಯನ್ ಮದ್ವೆ ಆಗಕ್ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರ ನಿಮ್ಮ ಅಪ್ಪನ ಮನ್ಸಿಗೆ ಬೇಜಾರ್ ಮಾಡ್ಬೇಡಪ್ಪ. ಆದ್ರೆ ನಮ್ಮ ಅಪ್ಪಗೆ ಸೌಮ್ಯನ ಮನಿ ಸೊಸೆಯಾಗಿ ಬರ್ಬೇಕಂತ ಐತಲ್ಲ ಅಂಕಲ್. ಇನ್ನ ನಿನಗ್ ಬಿಟ್ಟಿದ್ದಪ್ಪ, ನಾನೇನೂ ಅನ್ನೋದಿಲ್ಲ. ಸರಿ, ನಿಂಗೆ ಇಷ್ಟ ಇಲ್ಲ ಅಂತ ಅಂದ್ರ ಸುಮ್ಮನೆ ಈ ಮದ್ವೆ ಕಾರ್ಯಕ್ರಮ ಇಲ್ಲಿಗ ನಿಲ್ಲಿಸ್ಬಿಡ್ತೀನಿ. ಮುಂದಿಂದ ದೇವ್ರ ಇಚ್ಛೆ. ನಾನು ಸುಮ್ಮನೆ ಈ ಮನ್ಯಾಗ ಇರಂಗಿಲ್ಲ. ನನ್ ಗೆಳೆಯನ್ ಜೊತೆ ನಾನು ಎಲ್ಲಾರ ಹೋಗ್ಬಿಡ್ತೇನೆ ಹೊರಗೆ. ಜೀವನ್, ಯಾಕೋ ಇವರೆಲ್ಲ ನನ್ನ ಜೀವನ ಜೊತೆಗೆ ಇಷ್ಟ ಆಟ ಆಡಕತ್ತಾರ? ನೋಡು ಸ್ವರೂಪ್, ಅವ್ರಿಗೆಲ್ಲರಿಗೂ ನೀ ಚೆನ್ನಾಗಿರ್ಬೇಕು ಅನ್ನೋದೊಂದು ಆಸೆ. ಈಗ ನಿನ್ನ ಒಬ್ಬನ ಜೀವನದ ಸಲುವಾಗಿ ಎಲ್ಲಾರ ಮನಸ್ಸು ಮುರಿದು ನಿನ್ ಜೀವನ ಕಟ್ಕೊಂತೀಯೋ ಅಥವಾ ಅವ್ರಿಗೆ ಎಲ್ಲಾರು ಒಂದಾಗಿರ್ಲಿ ಚಂದಾಗಿರ್ಲಿ ಅಂತ ಹೇಳಿ ಸೌಮ್ಯನ್ ಮದ್ವೆ ಆಗ್ತೀಯೋ, ಆಯ್ಕೆ ನಿನ್ನ ಎದುರುಗಡೆ ಐತಿ. ಇದನ್ನೆಲ್ಲ ಮರ್ತು ನಾ ಸೌಮ್ಯನ್ ಮದ್ವೆ ಆಗ್ತೀನಿ ಅಂತಂದ್ರೆ ಹೇಳು, ಅಪ್ಪನ ಮಾವನ್ನ ಒಪ್ಸೋ ಜವಾಬ್ದಾರಿ ನಂದು. ಮುಂದ ಮುಂದಿನ ನೋಡಕ್ ಬರ್ತೈತಿ. ಯಾಕಂದ್ರೆ ಕಾವ್ಯನ ಒಪ್ಕೊಂಡಿಲ್ಲ ಅಂತ ಅಂದ್ಮೇಲೆ ಫೋರ್ಸಬ್ಲಿ ಮದ್ವೆ ಮಾಡಿದ್ರೆ ನೀವಿಬ್ರು ಮುಂದೆ ಚೆನ್ನಾಗಿರೋದೇ ಇಲ್ಲ. ಆದ್ರ ಸೌಮ್ಯನ್ ಮದ್ವೆ ಮಾಡ್ಕೊಂಡ್ರ ಮುಂದೆ ಇವತ್ತಿಲ್ಲ ಇವತ್ತೆಲ್ಲ ನಾಳೆ ಚೆನ್ನಾಗಿರ್ತೀರಿ ಅಂತ ಹೇಳಿ ಒಂದು ಧೈರ್ಯ ನಂಬಿಕೆ ಐತಿ ನನಗೆ. ಇಷ್ಟ್ರ ಮೇಲೆ ನಾನು ಏನೂ ಜಾಸ್ತಿ ಮಾತಾಡಂಗಿಲ್ಲ, ನಿನಗೆ ಬಿಟ್ಟಿದ್ದು. ಎಷ್ಟೊಂದು ಜನರ ಜೀವನ ನಾನು ಸರಿ ಮಾಡಿದೆ, ಆದ್ರೆ ನನ್ನ ಜೀವನನ ಈ ರೀತಿ ಆಗ್ಬಿಡ್ತಲ್ಲ. ಈಗ ನಾ ಏನು ಮಾಡ್ಲಿ ಮುಂದೆ? ಪೂಜಾ ಹೇಳಿದ ಮಾತು ನನಗೆ ನೆನಪೈತಿ. ಸೇಮ್ ಅದನ್ನ ಈಗ ಈ ಜೀವನ ಹೇಳಿ ಹೋದ. ನನ್ನ ಸಲುವಾಗಿ ಇವರೆಲ್ಲರ ಜೀವನ ಹಾಳು ಮಾಡೋದು ಸರಿ ಇಲ್ಲ, ಇವ್ರ ಮನಸ್ಸು ಮುರಿಯೋದು ಸರಿಯಲ್ಲ. ನಮ್ಮಪ್ಪ ಖರೇನ ಏನಂತ ಅದನ್ನ ಮಾಡೇ ಬಿಡ್ತಾನ. ನೋಡೋಣ, ಈಗ ಸದ್ಯಕ್ಕಿಂದ ದಾರಿ ಚಂದ ಕಂಡ್ರೆ ಸಾಕು. ಆದ್ರೂ ಇನ್ನೊಂದ್ಸಲಿ ಕಾವ್ಯನ ಮದ್ವಿಗೆ ಒಪ್ಪಿಸ್ಲಾ? ಹೌದು, ಇನ್ನೊಂದ್ಸಲ ಆಕಿನ ಹತ್ರ ಹೋಗಿ ಮಾತಾಡ್ತೀನಿ, ಕೊನೆ ಪ್ರಯತ್ನ. ನಾಳೆ ನೀವು ನನಗೆ ಕೇಳಾಕ್ ಬರ್ಲಿಲ್ಲ ಅಂತ ಹೇಳಿ ಮಾತಾಡಿದ್ಲ ಅಂತಂದ್ರ ಪಶ್ಚಾತ್ತಾಪ ನನಗಾಗ್ತೈತಿ. ಅಕ್ಕಿಯಾಗಿನ ಒಪ್ಕೊಂತಾಳ ಅಂತಂದ್ರ ಇವರೆಲ್ಲರೂ ಮದ್ವೆ ಮಾಡಕ್ ರೆಡಿ ಅದಾರ. ಹೌದು, ಕಾವ್ಯ ಹತ್ರ ಮಾತಾಡೋದು ಸರಿ. ಕಾವ್ಯ, ಕಾವ್ಯ.